ಈ ಒಂದು ಕಾರ್ಯಕ್ರಮದ ಪರವಾಗಿ ಅವರನ್ನ ನಾನು ಅಭಿನಂದಿಸ್ತೇನೆ ಉಪಹಾರದ ವ್ಯವಸ್ಥೆ ಇದೆ ಎಲ್ಲರೂ ಮಾಡ್ಕೊಂಡು ಹೋಗ್ಬೇಕು ಅದಕ್ಕೆ ಭಾಳ ಮಾತಾಡಿದ್ದಾಗ ಇನ್ನೂ ಅನೇಕ ಸಂದರ್ಭದಲ್ಲಿ ಮಾತಾಡುವಂಥವ್ರು ಇವತ್ತು ಭೂಮಿ ಪೂಜೆ ಎಲ್ಲಿಸಿದ್ವಿ ಯಾರು ನಾನು ಗುಡ್ಗೆದಾರ ಕೂಡ ಹೇಳಿದ್ವಿ ಹನ್ನೊಂದು ತಿಂಗಳ ಅಂದರೆ ಹನ್ನೊಂದು ತಿಂಗಳ ಒಳಗೆ ಉಗಿಷಿ ಉದ್ಘಾಟನೆ ಮಾಡೇ ಮಾಡ್ತೀವಿ ಅನ್ನೋದು ಮಾತು ಕೂಡ ಹೇಳಿ ನಾನು ಎರಡು ಮಾತು ಇಷ್ಟೇ ಜೈ ಹಿಂದ್ ಜೈ ಕಾರ್ಯಕ್ರಮದ ಉದ್ದೇಶಕ್ಕೆ ಉದ್ದೇಶವನ್ನು ಇಟ್ಟು ಸೋದರಾಗಿ ಹೇಳಿದ್ದಕ್ಕಾಗಿ ನಮ್ಮ ಎಲ್ಲ

ಧನ್ಯವಾದಗಳು ಮಂದಿರ ಕ್ಷೇತ್ರದ ಇಂಕಲ್ ತಾಲೂಕಿನ ಉಡೂರು ಎಸ್ ಪಿಯಲ್ಲಿ ಈ ಒಂದು ಹೊಸ ಪ್ರವಾಸಿ ಮಂದಿರ ಕಟ್ಟಡ ಈ ರೀತಿಯಾಗಿದೆ ಇದರ ಅಂದಾಜು ಮಟ್ಟ ಫ್ರೀ ಕೋರ್ಸ್ ತ್ರೀ ಹಂಡ್ರೆಡ್ ಲಾಕ್ಸ್ ಇದನ್ನು ಫೋರ್ ಜೀರೋ ಫೈವ್ ನೈನಲ್ಲಿ ಸಾಹೇಬರು ಒಂದು ವರ್ಷದ ಹಿಂದೆಯೇ ಅಪ್ರೂವ್ ಮಾಡಿಸಿ ನಾವು ಎಲ್ಲ ಟೆಕ್ನಿಕಲ್ ಶಂಕ್ಷನ್ ತಗೊಳ್ಬೇಕಾಗಿರೋದ್ರಿಂದ ಸ್ವಲ್ಪ ವಿಳಂಬವಾಯಿತು ಸಾವಿರ ಅದರ ಬಗ್ಗೆ ಭಾಳಷ್ಟು ಶ್ರಮ ವಹಿಸಿ ಈ ಒಂದು ಕಟ್ಟಡದ ನಕ್ಷೆಯನ್ನು ತಯಾರು ಮಾಡಿ ಅಂದಾಜು ಪತ್ರಿಕೆಯನ್ನು ಟೆಕ್ನಿಕಲ್ ಆಗಿ ತಯಾರಿಸಿ ಕಟ್ಟಡ ನಿರ್ಮಾಣಕ್ಕೆ ನೀಡಿದ ಈ ಜಮೀನದ ತಲಾಟೆಯವರು ಕೂಡ ಒಳ್ಳೆಯ ತ್ವರಿತಗತಿಯಲ್ಲಿ ಸಾವಿರ ಹೇಳಿದ ತಕ್ಷಣ ಮಾಡಿಕೊಟ್ಟರು ಮೂರು ಎಕರೆ ಜಮೀನು ಕೊಟ್ಟರೆ ಇನ್ನೂ ಎರಡು ಎಕರೆ ಜಮೀನು ನಮಗೆ ಕೊಟ್ಟರೆ ಸಾವಿರ ಹೇಳೋದು ಈಗ ಹೆಲಿಕಾಪ್ಟರ್ನು ಇಲ್ಲಿಯ ಮಾಡ್ಕೊಳ್ರಿ ಇಡಮಟ್ಟ ಅಂತ ಹೇಳಿದ್ರು ಅದಕ್ಕೆ ತಹಸೀಲ್ದಾರ್ ಸಾಹೇಬರು ಇದ್ರ ಬಗ್ಗೆ ವಯಸ್ಸಿ ಮೂಟುವರೆಗೆ ವಹಿಸಿ ಎರಡು ಎಕರೆ ನಮ್ಗೆ ಜ ಜಮೀನನ್ನು ಕೊಟ್ಟರೆ ನಾವು ಮತ್ತು ಅದರ ನಕ್ಷೆಯನ್ನು ತಯಾರು ಮಾಡಿ ಬೇಗ ತ್ವರಿತ ಕೈಯಲ್ಲಿ ಸಾಹೇಬ್ ಹೇಳಿದ್ರು ಹನ್ನೊಂದು ಒಳಗೆ ಮುಗಿಸ್ಬೇಕಂತ ಅದನ್ನು ನಾವು ಖಂಡಿತವಾಗಿ ಮುಗಿಸ್ತೀವಿ ಅಂತ ತಮ್ಮಲ್ಲಿ ಕೆಲಸ ಸಾಹೇಬರಿಗೆ ಸಾಹೇಬ್ರಿಗಿದ್ರು ಇಪ್ಪತ್ಮೂರಂತರ ಇವತ್ತೇನು ಕರ್ನಾಟಕ ರಾಜ್ಯದಲ್ಲಿ ಇವತ್ತು ತಮ್ಮೆಲ್ಲರ ಆಶೀರ್ವಾದಿಂದ ನೂರ ಮೂವತ್ತಾರು ಜನ ಶಾಸಕರು ಗೆದ್ದು ಈ ಸರ್ಕಾರ ಬಂತು ಬಹುತೇಕ ಬಹಳಷ್ಟು ಜನ ಅಭಿವೃದ್ಧಿ ಬಗ್ಗೆ ಮಾತಾಡ್ತಾರೆ ಅಭಿವೃದ್ಧಿ ಆಗಿಲ್ಲ ದುಡ್ಡು ಕೊಟ್ಟಿಲ್ಲ ಸರ್ಕಾರ ಅನುದಾನ ಕೊಡ್ತಾ ಇಲ್ಲ ಅಂತೇಳಿ ಇದು ಅನುದಾನ ಇಲ್ಲಾರದ್ರೆ ಮೂರು ಕೋಟಿ ಬಂದುತ್ತೆ ಈಗ ಒಟ್ಟಾರೆ ಅಪೆಂಡಿಕ್ಸ್ ಸಿ ಅಲ್ಲಿ ಹದಿನೈದು ಕೋಟಿ ರೂಪಾಯಿ ಅನುದಾನ ಬಂದಿದೆ ಅದು ಲೋಕೋಪಯೋಗಿ ಇಲಾಖೆಗೆ ಇದಕ್ಕಿಂತ ಮುಂಚೆಗೆ ಇಪ್ಪತ್ತು ಕೋಟಿ ಎಸ್ ಎಸ್ ಡಿ ಪಿ ರಸ್ತೆಗಳನ್ನು ಮಾಡಿದ್ದೀವಿ ತಾಲೂಕಿನಲ್ಲಿ ನಿಮ್ಗೆ ಒಂದೇ ಉದಾಹರಣೆ ಕೊಡ್ತೀನಿ ತುಂಬ ಚೆನ್ನಿ ರೋಡು ಹತ್ತು ವರ್ಷ ಆಗಿತ್ತು ರೋಡ್ ಮಾಡಲಾದ್ರು ಪುಣ್ಯಾತ್ಮ ಈಗ ಹೋಗಿ ರಸ್ತೆ ನೋಡ್ರಿ ಅಂತ ನಾನು ಬಂದು ಎರಡು ವರ್ಷದಾಗ ಹಗಳ ರಸ್ತೆ ಹಾಕಿ ರಸ್ತೆ ಮಾಡಿಕೊಟ್ಟಿದ್ದೆ ಸುಮ್ಮನೆ ಮಾತಾಡೋದು ಅನುದಾನ ಬಂದಿಲ್ಲ ಅಭಿವೃದ್ಧಿ ಆಗ್ತಾ ಇಲ್ಲ ಇದು ಎಲ್ಲ ಅಭಿವೃದ್ಧಿ ಅಲ್ಲ ಎಲ್ಲರೂ ಜನ ಮಾತಾಡ್ತಾರೆ ಹಂಗೆ ಅವರು ವಿಚಾರಗಳು ಬೇರೆ ಇರ್ತು ಮಾತಾಡೋದು ಬೇರೆ ಅವರು ಏನೋ ಮಂತ್ರಿ ಆಗ್ಬೇಕಂತ ಕನಸ್ಕೊಂಡವರು ಇಸ್ಬಂದಿ ಅವರು ಅಭಿವೃದ್ಧಿ ಆಗಿಲ್ಲ ಅಭಿವೃದ್ಧಿ ಆಗಿಲ್ಲ ಅಂತ ಅವ್ರು ಮಾತಾಡುವಂಥದ್ದು ಸಹಜ ಆದರೆ ನಾನು ಒಬ್ಬ ಶಾಸಕನಾಗಿ ಇವತ್ತು ನಾನು ಒಂದು ಮಾತು ಹೇಳೋಕ್ಕೆ ಚೆನ್ನಾಗಿ ಸರ್ಕಾರ ಸಂಪೂರ್ಣವಾಗಿ ಇದು ಅಭಿವೃದ್ಧಿ ಅಂತ ಚಿಂತನೆ ಮಾಡ್ತಾ ಇದೆ ಕೇವಲ ಒಂದು ಅಭಿವೃದ್ಧಿ ಅಲ್ಲ ಸರ್ವಾಂಗೀಣ ಅಭಿವೃದ್ಧಿ ಸರ್ವಾಂಗೀಣ ಅಭಿವೃದ್ಧಿ ಐದು ಗ್ಯಾರಂಟಿಯನ್ನು ಹಿಡಿದುಕೊಂಡ ಐದು ಗ್ಯಾರಂಟಿ ಏನು ಅಭಿವೃದ್ಧಿ ಅಲ್ಲ ಅದು ಪ್ರತಿಯೊಬ್ಬ ಮನುಷ್ಯನಿಗೆ ಪ್ರಜೆಗೆ ನೇರವಾಗಿ ಅಕೌಂಟ್ಗೆ ದುಡ್ಡು ಹೋಗುತ್ತೆ ಹತ್ತು ಕೆಜಿ ಅಕ್ಕಿ ಎರಡು ಸಾವಿರ ರೂಪಾಯಿ ಕರೆಂಟ್ ಫ್ರೀ ಬಸ್ ಫ್ರೀ ಯುವಕರಿಗೆ ಯುವನಿಧಿ ಯೋಜನೆ ಇವತ್ತು ಇದೆಲ್ಲ ಮಾಡ್ತಾ ಇದೆ ಒಂದು ಮತ ಕನಿಷ್ಠ ಆದ್ರೂ ಪ್ರತಿ ವರ್ಷ ಎರಡ್ನೂರ ಐವತ್ತು ಕೋಟಿ ರೂಪಾಯಿ ಬರೀ ಅದಕ್ಕೆ ಹೋಗುತ್ತೆ ಈ ಐದು ಗ್ಯಾರಂಟಿಗೆ ಎರಡ್ನೂರ ಐವತ್ತು ಕೋಟಿ ಪ್ರತಿ ವರ್ಷ ಲೆಕ್ಕ ಐದು ವರ್ಷಕ್ಕೆ ಎಷ್ಟಾಯ್ತು ಎರಡು ನೂರ ಐವತ್ತು ಕೋಟಿ ಜನರಿಗೆ ನೇರವಾಗಿ ಮುಟ್ಟುತ್ತಲ್ಲ ಅಭಿವೃದ್ಧಿ ಏನು ಮನುಷ್ಯರು ಪ್ರಜೆಗಳು ಸಂತೋಷವಾಗಿರ್ತಾರೆ ಎಲ್ಲ ರೀತಿಯವರಿಗೆ ಅನುಕೂಲಗಳು ಬೇಕು ಮೂಲಭೂತ ಸೌಕರ್ಯಗಳು ರಸ್ತೆ ಇರ್ಬೋದು ಸಾರಿಗೆ ಇರ್ಬೋದು ಕುಡಿ ನೀರಿರ್ಬೋದು ಇವೆಲ್ಲ ಮೂಲಭೂತ ಸೌಕರ್ಯಗಳು ಆ ನಿಟ್ಟಿನಲ್ಲಿ ಇವತ್ತು ನಮ್ಮ ಸರ್ಕಾರ ಭಾಳ ಬದ್ಧತೆಯಿಂದ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯವರು ಇವತ್ತು ಬಹಳಷ್ಟು ಅಭಿವೃದ್ಧಿ ಕೆಲಸವನ್ನು ಕೈಗೊಂಡಿದ್ದಾರೆ ಅದರಾಗಿ ಹೊಸ ಹೊಸ ಯೋಜನೆಗಳನ್ನು ತರುವಂಥ ಕೆಲಸ ಆಗಿದೆ ನಾವು ಕೂಡ ಈಗಾಗಲೇ ಹೇಳಿದ್ನಲ್ಲ ಎಸ್ ಎಸ್ ಡಿ ಪಿ ಯಲ್ಲಿ ಇಪ್ಪತ್ತು ಕೋಟಿ ಅಪೆಂಡಿಕ್ಸಲ್ಲಿ ಹದಿನೈದು ಕೋಟಿ ಇದು ಐದು ಪ್ರವಾಸಿ ಮಂದಿರಿಗೆ ಹೇಳಿ ಮೂರು ಕೋಟಿ ಇದು ಐದು ಕೋಟಿ ರೂಪಾಯಿ ಆಗುತ್ತೆ ಇದು ಬರೀ ಸಾರಿ ಸಾಂಕೇತಿಕವಾಗಿ ಮೂರು ಕೋಟಿ ಇನ್ನೂ ಎರಡು ಕೋಟಿ ರೂಪಾಯಿ ಕೊಡ್ತಾರೆ ಇದೇ ಐದು ಕೋಟಿ ಮತ್ತು ಎಲ್ಲ ಇಲಾಖೆಯಲ್ಲಿ ಹೋಗಿ ನೋಡಿರಿ ಜಿಲ್ಲಾ ಪಂಚಾಯತಿ ಆಗಿರ್ಬೋದು ತಾಲೂಕ್ ಪಂಚಾಯತಿ ಆಗಿರ್ಬೋದು ಗ್ರಾಮ ಪಂಚಾಯತಿ ಆಗಿರ್ಬೋದು ಆಸ್ರೆ ಮನೆಗಳಾಗಿರ್ಬೋದು ಇವೆಲ್ಲ ಅಭಿವೃದ್ಧಿ ಅಲ್ಲ ಇದಲ್ದಲ್ಲಿ ಈಗ ಒಂದು ಸಾವಿರ ಮನೆ ಕಟ್ಟಾಕತಿ ಅದ ನಲವತ್ತೆರಡು ಎಕರೆ ಭೂಮಿಯಲ್ಲಿ ಪುಣ್ಯಾತ್ಮಕ ಪತ್ರ ಕೊಡಬೇಕಿದ್ದ ಅಲ್ಲೇ ಒಂದು ಸಾವಿರ ಮನಿ ಕಟ್ಟಿ ಗದಿಗೆಯಿಂದ ಮನಿ ಕಟ್ಟಿ ಇದು ಅಭಿವೃದ್ಧಿ ಅಲ್ಲ ಹಾ ಇನ್ನೇನು ಅಭಿವೃದ್ಧಿ ಬೇಕು ರಸ್ತೆಗಳಾಗ್ತಾ ಇದಾವೆ ಡಿ ನೀರಿನ ನೂರ ಮೂವತ್ತೈದು ಕೋಟಿ ಇಲ್ಲೇ ನಮ್ಮ ಹಿರೇಕುಡಗಲಿ ಪಂಚಾಯತ್ ಹಿರೇಕುಡಗಲಿ ಹಾಗೂ ಹದಿನಾಲ್ಕು ಹಳ್ಳಿ ಮಲ್ಟಿವಿಲೇಜ್ ಸ್ಕೀಮ್ ಬಹು ಗ್ರಾಮಗಳ ಕುಡಿ ನೀರಿನ ಯೋಜನೆ ನೀಡೋದಕ್ಕೆ ನಲವತ್ತೆರಡು ಕೋಟಿ ರೂಪಾಯಿ ಗುರು ಬಂದಾಗ ಏನು ಟ್ವೆಂಟಿ ಫೋರ್ ಬಾರ್ ಸೆವೆನ್ ಅಲ್ಲಿ ನಲ್ವತ್ತೆರಡು ಕೋಟಿ ರೂಪಾಯಿ ಇದ್ದು ಕುಡಿ ಮನೆ ಮನೆಗೆ ಇವತ್ತು ಕುಡಿ ನೀರಿನ ಯೋಜನೆ ಆಗಿದೆ ಮನೆ ತಾನೇ ನಮ್ಮ ಇಳಕಲ್ ನಗರದಲ್ಲಿ ನೀರಿನ ಸಮಸ್ಯೆ ಆದಂತ ಸಂದರ್ಭದಲ್ಲಿ ಈಗಾಗಲೇ ಸರ್ಕಾರ ಅಮೃತ್ ಟೂ ಯೋಜನೆ ಅಡಿಯಲ್ಲಿ ಅರವತ್ತು ಕೋಟಿ ರೂಪಾಯಿಯನ್ನು ಇವತ್ತು ಸರ್ಕಾರ ಕೊಟ್ಟಿದ್ದಾರೆ ಇಳ್ಕಲ್ ಇಳಕಲ್ ಕುಡಿಯ ನೀರಿನ ಸಂಬಂಧ ಇದೆ ಇದನ್ನು ಯಾರು ಕಾಣುವುದಿಲ್ಲ ಆದೇಶ ಕೊಡ್ತೀನಿ ನಾನು ಸುಮ್ಮನೆ ಯಾವ್ದು ಮಾತಾಡೋದಿಲ್ಲ ಬೈಕ್ ಇಟ್ಕೊಂಡು ಬಾಳೆ ಮಂದಿ ತಿಳ್ಕೊಂಡ ಸುಳ್ಳು ಮಾತಾಡ್ತಾರೆ ನಾನು ಮಾಡಿ ಮಾಡಿ ದಾಖಲೆ ತಗೊಂಡು ಬಂದ್ರೆ ಬ್ಯಾಕ್ಲೆಟ್ ತುಂಬ ನಾನು ತೃಪ್ತಿನ್ ಬೇಕಾದ್ರೆ ಸ್ವಲ್ಪ ತೃಪ್ತಿ ಮಾಡಿಲ್ಲ ಅದು ಯಾಕೆ ಕೆಲಸ ಇನ್ನು ಕೆಲಸ ಇನ್ನೂ ಜನರಿಗೆ ಬಂದವರಿಗೆ ಅನುಕೂಲ ಆಗ್ಬೇಕಂತ ಮಾಡಿದ್ದೀನಿ ನಾವು ನಾವು ಬಂದು ಕೊಟ್ಟು ಜನರಿಗೆ ಅನುಕೂಲ ಆಗಬೇಕು ಯಾರಿಗ್ಯಾರು ಬಂದವರಿಗೆ ಅನುಕೂಲ ಆಗಬೇಕು ಅನ್ನೋದಕ್ಕೆ ಇಲ್ಲಿ ವಿಶೇಷವಾಗಿ ನಮ್ಮ ಊರು ನಮ್ಮ ಹಿರೇಕೆ ಪಂಚಾಯಿತಿ ವಾರ್ತಾ ಮಾಡ್ತಾರೆ ಅಭಿವೃದ್ಧಿ ಕೆಲಸ ಭಾಳಷ್ಟು ಆಗ್ಲಿ कि इन हम इन साल में क्या क्या बात करना है क्या क्या उधर हो। देखना है आपको दिखा दो दिखा के छोड़ता हूँ हाँ हाँ घोड़ा है मैदान है वो तो दिद। गायब है ಅದಕ್ಕೆ ಇನ್ನೂ ಅಭಿವೃದ್ಧಿ ಕೆಲಸಗಳು ಆಗಬೇಕಾಗಿದೆ ಅವನ್ನೆಲ್ಲವನ್ನು ಮಾಡೋಣ ಅನ್ನೋ ಮಾತನ್ನು ಹೇಳಿ ನಮ್ಮ ಹಿಡುಗೊಡ್ಡು ನಗರಸಭೆ ಇರ್ಬೇಕು ಗುಮಲ್ಪುರ ಸಭೆ ಇರ್ಬೋದು ನಮ್ಮ ನಗರಸಭೆ ಇರ್ಬೋದು ಅನೇಕ ಅಭಿವೃದ್ಧಿ ಕೆಲಸಗಳು ಕೂಡ ಈ ಇಂಕಲ್ ನಗರವನ್ನು ನಾವು ಕೆರೆ ಆಗಿರ್ಬೋದು ಬ್ರಿಡ್ಜ್ ಆಗಿರ್ಬೋದು ಪೇಟೆ ಐದು ಕೋಟಿ ರೂಪಾಯಿ ಬ್ರಿಡ್ಜ್ ಮಾಡ್ತಾ ಇದ್ವಿ ಅದು ಪಿ ಡಬ್ಲ್ಯೂ ಡಿ ಅನ್ನೋದಲ್ಲ ಮತ್ತೆ ಯಾವ್ದು ತೋರಿಸ್ತಾಪಾನ ಅಲ್ಲೇ ಐದು ಕೋಟಿ ರೂಪಾಯಿ ಒಂದು ಒಂಬತ್ತು ಕೋಟಿ ರೂಪಾಯಿ ಕೆರೆ ನಿರ್ಮಾಣ ಮಾಡ್ತಾ ಇದೀವಿ ಅಲ್ಲದೆ ಹತ್ತು ಕೋಟಿ ರೂಪಾಯಿ ಕ್ರೀಡಾಂಗಣ ಮಾಡ್ತಾ ಇದ್ದೀವಿ ಕ್ರೀಡಾಂಗಣ ಇವೆಲ್ಲ ಅದ ರೀತಿ ಅಲ್ಲ ಯಾರ ಈಜು ಬೆಳ ಕೋಟಿ ರೂಪಾಯಿ ಒಂದು ಸ್ವಿಮ್ಮಿಂಗ್ ಪೂಲ್ ಮಾಡ್ತಾ ಇದೀವಿ ಕೆಲಸ ಪ್ರಾರಂಭ ಹೋಗಿ ನೋಡ್ರಿ ಬಿಟ್ಟು ಸುಳ್ಳು ಮಾತಾಡ್ತಾ ಇಲ್ಲ ಯಾವ ಕೆಲಸ ಮಾಡಕ್ಕೆ ಅವ್ರು ಅಷ್ಟೇ ಆಗತ್ತಿಲ್ಲ ಈ ಸರಿ ಸರಿ ಮಾಡಿದ್ ಮತ್ತೆ ಇತಿಹಾಸ ಭಾಳ ಇದೆ हां बायकोरी 700 ರೂಪಾಯಿ തന്നില്ല ಅಂತ പറയുന്നുണ്ട് അതിന് ഡാറ്റയൊരു ചോദിച്ചിട്ടുണ്ട് നമ്മൾ വൺ റിക്കാർഡ് സെബറൈറ്റ് ചെയ്യണം ഇതിന് വലിയ മുടക്ക് വേണ്ടില്ല പക്ഷേ ഈ സർക്കിൾ ഗ്യാപ്പ് 30% 30% കുറസി거든요 പക്ഷേ ഈ സർക്കിൾ തെറ്റിയാക거든요 그러면은 ലൈക്ക് കൂടി ലൈക്ക് 700 രൂപ തന്നില്ല എന്ന് ചോദിച്ചിട്ടുണ്ട് ಅಂದ್ರೆ ಬರ್ತಿಲ್ಲವ ಸಾವು ಸರಿ ಹೇಳ್ತಿದ್ದಾವೆ ಮತ್ತೆ ಹೊಗಳತ್ತ ಅದು ಈ ಒಂದು ಪ್ರವಾಸ ಮಂದಿರ ಭೂಮಿ ಪೂಜೆ ಸಮಾರಂಭದ ವೇದಿಕೆಯ ಮೇಲೆ ಅತಿಥಿಗಳಾಗಿ ಉಪಸ್ಥಿತಿರುವಂತಹ ಲಿಟಲ್ ನಗರಸಭೆಯ ಅಧ್ಯಕ್ಷರು ಶ್ರೀಮತಿ ಸುಧಾರಾಣಿ ಸಂಗಮ್ ಅವರೇ ಹಾಗೂ ಉಪಾಧ್ಯಕ್ಷರಾದಂತಹ सुपू ना काग्रेसि हीअंर सोनपरे रज़ी जा पंजायत सदस्यूदर माधीशर ले नव आतीय सेट क ಂತಹ ಅರ್ದು ಕಲಬುರಗಿ ಅವರೇ ನಮ್ಮ ಬಾಗಲಕೋಟೆ ಜಿಲ್ಲಾ ವಕ್ ಬೋರ್ಡಿನ ಅಧ್ಯಕ್ಷರಾದಂತಹ ಮೈಬೂಕ್ ಸಪೋರ್ಟ್ ಹಾಗೂ ನಮ್ಮ ನಗರಸಭೆಯ ಹಿರಿಯ ಸದಸ್ಯರು ಆತ್ಮೀಯರಾದಂತಹ ತುಶೇಲ್ ಭಾಗವಾನ್ ಅವರೇ ಹಾಗೂ ನಗರಸಭೆಯ ಸದಸ್ಯರಾದಂತಹ ಶ್ರೀಮತಿ ರೇಷ್ಮಾ ಭಾರಭಶ್ರೀ ಅವರೇ ಹಾಗೂ तो नम सदस्य श्रीमती हर मल्हिवरे नाट ग्राम पंचायत अध्यक्षरंत श्रीमती शकुत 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 आगे उपस्थित